ಕನ್ನಡ ಸಿನಿಮಾ ರಂಗದಲ್ಲಿ ನಟ್ಟು ಬೋಲ್ಟು ಟೈಟ್ ಮಾಡೋ ರೀತಿ ಪರಿಸ್ಥಿತಿ ಇದೆಯಾ?
ಇಲ್ಲಮ್ಮ, ನಾವು ಓಡಾಡೋ ಕಾರ್ಗಳು ನಟ್ಟು ಬೋಲ್ಟುನು ಟೈಟೇ ಇರಬೇಕು.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಸೊ ಅದಕ್ಕೆ ನಟ್ಟು ಬೋಲ್ಟು ಕಾರಿಂದ ಟೈಟ್ ಇರಬೇಕು ಅನ್ನೋ ಒಂದು ಕಾರಣಕ್ಕೆ ನಾನು ಹೋದ್ರೆ ಸರಿ ಇರಲ್ಲ, ಅದು ಮೆಕ್ಯಾನಿಕ್ ಹತ್ರನೇ ಹೋಗ್ಬೇಕು. ಆ ಮೆಕ್ಯಾನಿಕ್ಕಿಗೆ ಮಾತ್ರ ಗೊತ್ತಿರುತ್ತೆ ಕಾರಿನ ವಿಚಾರ. ಹಾಗೆ ಚಿತ್ರರಂಗದ ವಿಚಾರ ಚಿತ್ರರಂಗದಲ್ಲಿರೋರಿಗೆ ಮಾತ್ರ ಗೊತ್ತಮ್ಮ, ನಮಗ್ ಮಾತ್ರ ಗೊತ್ತಿರೋದು. ಅದಕ್ಕೆ ನೋಡಿ ಪ್ರತಿ ಕ್ಯಾಂಪೇನಿಂಗ್ ಅಲ್ಲಿ ಇರ್ತೀವಿ ಅಲ್ವೇ? ಅಲ್ವೇ?
ನಿಜ.
ಸರಿ, ನನ್ ನನ್ ಬೇರೆ ಡಿಬೇಟ್ ಮಾಡಕ್ಕೇನಿಲ್ಲ. See, I don't know whether what he meant when he said that, but ಚಿತ್ರರಂಗದಲ್ಲಿ ಅವ್ರು ಏನ್ ಹೇಳ್ತಾರೆ ಅದ್ರ ಬಗ್ಗೆ ನಾನು, ಯಾರು ನಮ್ಮ ಡಿ ಕೆ ಸರ್ ಅವರು, ನೀವು ತಗೊಂಡಿಲ್ಲ ಹೆಸರು, ನಾನು ತಗೋತಾ ಇದ್ದೀನಿ. ನನಗೆ ಅವ್ರ ಮೇಲೆ ಬಹಳ ಗೌರವವಿದೆ. ಆದ್ರೆ ಅವರು ಅದನ್ನ ಹೇಳೋಕ್ಕಿಂತ ಮುಂಚೆ ಕೆಲವು ಸತ್ಯಗಳನ್ನ ಅರ್ಥ ಮಾಡಿಕೊಂಡು ಸತ್ಯಗಳ ಬಗ್ಗೆ ವಿಚಾರಿಸ್ಕೊಂಡು ಹೇಳಿದ್ದಿದ್ರೆ ನಾವು ಅವ್ರ ಮೇಲೆ ಇಡುವಂತ ಗೌರವ ಇನ್ನೂ ಜಾಸ್ತಿ ಆಗಿರ್ತಾ ಇತ್ತೆ ಹೊರತು ಎಲ್ಲೋ ಒಂಚೂರು ಚಿತ್ರರಂಗದಲ್ಲಿ ಎಷ್ಟೋ ಜನಗಳ ಮನಸ್ಸಿಗೆ ನೋವಾಗ್ತಾ ಇರಲಿಲ್ಲ. ಕಾರಣ ಏನಂದ್ರೆ ಅವ್ರು ಕರೆದಾಗೆಲ್ಲ ಹೋಗಿದ್ದೀವಿ, ಯಾವ ಕಾರ್ಯಕ್ರಮ ಕರೆದ್ರೂ ಹೋಗಿದ್ದೀವಿ, ಎಲ್ಲಾ ಕಡೆ ನಿಂತಿದ್ದೀವಿ. ಚಿತ್ರರಂಗದಲ್ಲಿ ತುಂಬಾ ಗೌರವಸ್ಥರಿದ್ದೇವಮ್ಮ, ನಾವ್ಯಾರು ಮೈ ಮಾರ್ಕೊಂಡು ಬಾಳ್ತಾ ಇರೋ ವ್ಯಕ್ತಿಗಳಲ್ಲ.
ಅರ್ಥ ಆಯ್ತು ಅನ್ಸುತ್ತೆ.
ಸೊ ಆ ಟರ್ಮ್ಸ್ ಕೆಲವು ಯೂಸ್ ಮಾಡಬೇಕಾದ್ರೆ ಚೂರು ಸತ್ಯಾಂಶಗಳನ್ನ ಅರ್ಥ ಮಾಡ್ಕೊಳ್ಳಿ.
ಅರ್ಥವಾಯಿತು ಬಿಡಿ.
ಯಾವಾಗೂ ಉತ್ತರ ಕೊಡಕ್ ನಂಗೆ ಇಷ್ಟ ಇಲ್ಲ. ನಾನ್ ಬಿಚ್ಚೋದ್ ಬೇಡ, ನಾನೇನು ಮಾತ್ರ ಬಗ್ಗೆ ಮಾತಾಡೋದು ಬೇಡ. ನಾನು ಫಿಲಂ ಚೇಂಬರ್ಗೆ ಹೋಗಿ ನೀವು ದಾಖಲೆ ತೆಗೆದುಕೊಂಡು ನಿಮ್ ಹಿಸ್ಟ್ರಿ ತೆಗೆದುಕೊಂಡು ಬನ್ನಿ. ಫಿಲಂ ಚೇಂಬರ್ಗೆ ಹೋಗಿ ನಾನೇನ್ ಮಾಡಿದ್ದೀನಿ ಅಂತ. I don't want to answer to all of them. ಕಾಲ ಉತ್ತರ ಕೊಡ್ತದೆ.
ಯಾರು ಪರ್ಮನೆಂಟ್ ಅಲ್ಲ. ನಟ್ಟು ಬೋಲ್ಟು ಟೈಟ್ ಮಾಡಕ್ ಹೋದವ್ರೆ ಅವ್ರ ನೆಟ್ಟು ಬೋಲ್ಟೇ ಟೈಟ್ ಆಗ್ಬಿಟ್ಟೈತೆ ಬಹಳಷ್ಟು ಕಡೆ. ಸಿನಿಮಾ ರಂಗ ಅನ್ನೋದು ಅದೊಂದು ನಮ್ಮ ದೇಶದಲ್ಲ, ಇಡೀ ಪ್ರಪಂಚದಲ್ಲಿ ಒಂದು ಜನರ ಅಟ್ರಾಕ್ಟ್ ಮಾಡೋ ಅಂತ ಒಂದು ರಂಗ ಅದು. ಅದು ಅವ್ರದೇ ಆದಂತ ಪ್ರಾಬ್ಲಮ್ಸ್ ಇರ್ತತೆ, ಅವ್ರದೇ ಆದಂತ ಏಳು ಬೀಳುಗಳಿರ್ತತೆ, ಅವ್ರಿಗೆ ಅದ್ರ ಬಗ್ಗೆ ಗೊತ್ತಿರುವಂತದ್ದು. ನಾವು ರಾಜಕಾರಣದಿದ್ದೇವೆ, ನಮ್ಗೆ ರಾಜಕಾರಣದ ಬಗ್ಗೆ ಗೊತ್ತಿರುತ್ತೆ, ರೈತ ರೈತನ ಬಗ್ಗೆ ಗೊತ್ತಿರುತ್ತೆ. ನಮ್ಗೆ ಏನ್ ಗೊತ್ತಿದೆಯೋ ಅದ್ರ ಬಗ್ಗೆ ನಾವು ಮಾತಾಡ್ಬೇಕು.
समझ रहे हो? समझ रहे हो आप? समझ रहे हो?
ನಾವು ದೇಶದಲ್ಲಿರೋ ಎಲ್ಲಾ ನಟ್ಟು ಬೋಲ್ಟ್ಗಳು ಎಲ್ಲಾ ಆ, ರಂಗಗಳ ನಟ್ಟು ಬೋಲ್ಟ್ ಟೈಟ್ ಮಾಡಕ್ ಹೋದ್ರೆ ಜನ ನಮ್ ನಟ್ಟು ಬೋಲ್ಟೇ ಟೈಟ್ ಮಾಡಕ್ ಬಿಡ್ತಾರೆ. ಅದಕ್ಕೆ ಏನೇ ಮಾತಾಡ್ಬೇಕಾದ್ರೂ ಎಚ್ಚರಿಕೆಯಿಂದ ನಾವು ಮಾತಾಡ್ಬೇಕು. ಬೇರೆಯವ್ರ ಬಗ್ಗೆ ಕಾಮೆಂಟ್ ಮಾಡಕ್ಕೆ ಹೋದ್ರೆ ನಿಮ್ ಬಗ್ಗೆ ಜನ ಕಾಮೆಂಟ್ ಮಾಡ್ತಾರೆ.
ಮೀಟರ್ ಬೇಕು, ಮೀಟರ್ ಮೀಟರ್.
ಅದನ್ನ ಸುದೀಪ್ ಏನ್ ಹೇಳಿದ್ದಾರೆ ಅದು ಸತ್ಯವಾಗಿದೆ, ಅದನ್ನ ನಾನು ಒಪ್ಕೊಂತೀನಿ. ಆಯಾಯ ಯಾರೋ ಕೆಲಸ ಮಾಡ್ತಾರೆ ರಂಗದಲ್ಲಿ, ಅವ್ರಿಗೆ ಅದರ ನೋವು ಕಷ್ಟ ಆಯ್ತು. ಇವಾಗ ಅವ್ರಿಗೇನೋ ಲಾಸ್ ಆಯ್ತು, ನೀವೇನ್ ಕಟ್ಕೊಡ್ತೀರಾ?
ಚಾನ್ಸೇ ಇಲ್ಲ, ನೋ ವೇ.
ನಟ್ಟು ಬೋಲ್ಟ್ ಮಾಡ್ಕೊಡೋರು ನೀವೇನ ಅವ್ರಿಗೆ ದುಡ್ಡು ಕೊಟ್ಟು ಕೊಡ್ತೀರಾ? ಏನು ಇಲ್ಲ. ಕಷ್ಟ ಬಂದಾಗೂ ಅವರೇ ಅನುಭವಿಸ್ಬೇಕು, ಸುಖ ಬಂದಾಗೂ ಅವರೇ ಅನುಭವಿಸ್ಬೇಕು. ಅದರಿಂದ ಬೇರೆ ರಂಗದಲ್ಲಿ ಮಾತಾಡುವಂಥದ್ದು ಅದು ರಾಜಕಾರಣಿಗಳಿಗೆ ಒಳ್ಳೇದಲ್ಲ.
ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನು ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹೀಗೂ ಉಂಟೆ.